Hello YouTube family, welcome back to another video. ಇವತ್ತು ನಾವು S A P M M ಮಾಡ್ಯೂಲ್ನ important T codes ಬಗ್ಗೆ ತಿಳ್ಕೊತಾ ಇದ್ದೀವಿ. ಆ್ಯಂಡ್ ಈ ವಿಡಿಯೋನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ರ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಮ್ಮ ಹೊಸ ಹೊಸ ವಿಡಿಯೋಸ್ ನಿಮಗೆ ಬೇಗ ತಲುಪುತ್ತೆ. ಹಾಗಾದ್ರೆ S A P M M ಅಂದ್ರೆ ಏನು? S A P M M ಅಂದ್ರೆ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅಂತ ಅರ್ಥ. ಇದು ಯಾರಿಗೆ ಯೂಸ್ ಆಗುತ್ತೆ? ಸ್ಟೂಡೆಂಟ್ಸ್ಗೆ, ಫ್ರೆಶರ್ಸ್ಗೆ, ಜಾಬ್ ಈಗ ಸ್ಟಾರ್ಟ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ ಇದು ಯೂಸ್ ಆಗುತ್ತೆ. S A P M M module ನ ಯೂಸ್ ಮಾಡಿ ಏನ್ ಮಾಡ್ಬೋದು ಅಂದ್ರೆ, ಒಂದು Purchase Order, ಇನ್ನೊಂದು ಪರ್ಚೇಸ್ ವೆಂಡರ್, ಆಮೇಲೆ ಸೇಲ್ಸ್ ವೆಂಡರ್ದು, ಅದಾದ್ಮೇಲೆ ಏನೇನು ಸ್ಟಾಕ್ಸ್ ಬಂದಿರುತ್ತೆ ಅದನ್ನ ನೀವು ಸ್ಟೋರ್ ಮಾಡುವಂತ ಡೇಟಾ ಪ್ರತಿಯೊಂದು ಕೂಡ ನಾವು ಈ ಒಂದು S A P M M ನ ಯೂಸ್ ಮಾಡಿ ಮಾಡಬಹುದು. It is basically used for import and export, like e commerce business ಆಗಿರ್ಬೋದು, ಇಲ್ಲ ಸ್ಟೀಲ್ ಇಂಪೋರ್ಟ್ಸ್ ಆಗೋದು, ಇಲ್ಲ ಸ್ಟೀಲ್ ಎಕ್ಸ್ಪೋರ್ಟ್ ಮಾಡುವಂಥದ್ದು. ಈ ಒಂದು ಮೆಟೀರಿಯಲ್ ಬೇಸ್ಡ್ ಬಿಸ್ನೆಸ್ಗೆ S A P M M ತುಂಬಾ ಯೂಸ್ ಆಗುತ್ತೆ. And S A P M M ನ ನಾವು SAP, I mean S A P FICO, S A P sales and distribution, S A P H R M ಜೊತೆ ಕೂಡ ನಾವು ಮ್ಯಾಚ್ ಮಾಡಬಹುದು. ಈಗ S A P M M ನಾವು ಬ್ಲೈಂಡ್ ಆಗಿ ಸ್ಟಾರ್ಟ್ ಮಾಡೋಕ್ ಆಗೋದಿಲ್ಲ. ಸೊ ಪ್ರತಿಯೊಂದು business which has the material based business ಅಂತ ಚೆಕ್ ಮಾಡಿದ್ರೆ ಪ್ರತಿಯೊಂದಕ್ಕೂ ಅದರದ್ದೇ ಆಗಿರುವಂತ ಲೀಗಲ್ ಎಂಟಿಟಿ ಬೇಕಾಗುತ್ತೆ. ಲೀಗಲ್ ಎಂಟಿಟಿ ಅಂದ್ರೆ that is company code ಅಂತ ಅರ್ಥ ಮಾಡ್ಕೊಳ್ಳಿ ಇನ್ ಎಂ ಎಂ. ಅದೇ ರೀತಿ ಪ್ಲಾಂಟ್ ಪ್ಲಾಂಟ್ ಅಂತ ಹೇಳಿದ್ರೆ ಈಗ ಯಾವ್ದನ್ನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅಂತ ಹೇಳ್ತೀವಿ. ಸೊ ಅದನ್ನ ಪ್ಲಾಂಟ್ ಅಂತ ಕನ್ಸಿಡರ್ ಮಾಡಬಹುದು. ಹಾಗೆ ಸ್ಟೋರೇಜ್ ಲೊಕೇಶನ್, ಪ್ರತಿಯೊಂದು ಮೆಟೀರಿಯಲ್ಸ್ ನ ನಾವು ಇಂಪೋರ್ಟ್ ಮಾಡ್ಕೊಂಡಾಗ ಆ ಒಂದು ಮೆಟೀರಿಯಲ್ಸ್ ನ ಸ್ಟೋರ್ ಮಾಡೋಕೆ ಒಂದು ಸ್ಟೋರೇಜ್ ಗೋಡೌನ್ ಅಂತ ಕೂಡ ಕರಿತೀವಿ, ಸ್ಟೋರೇಜ್ ಲೊಕೇಶನ್ ಅಂತ ಕೂಡ ಕರಿತೀವಿ. ಈ ಮೂರು ಆರ್ಗನೈಸೇಷನ್ ಸ್ಟ್ರಕ್ಚರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ S A P M M ಗೆ. Coming to the first part, S A P M M ನ ಮಾಸ್ಟರ್ ಡೇಟಾ. ಮಾಸ್ಟರ್ ಡೇಟಾ ಅಂತ ಹೇಳಿದ್ರೆ ಏನೇನು ಇನ್ಕ್ಲೂಡ್ ಆಗುತ್ತೆ? ಮೆಟೀರಿಯಲ್ಸ್ ಬಗ್ಗೆ, ವೆಂಡರ್ ಬಗ್ಗೆ, ಹಾಗೆ ಸಪ್ಲೈಯರ್ ಬಗ್ಗೆ, ಇದ್ರ ಜೊತೆಗೆ ಸ್ಟೋರೇಜ್ ಬಗ್ಗೆ ಅಂಡ್ ಪ್ರತಿಯೊಂದು ರಿಪೋರ್ಟ್ ಬಗ್ಗೆ, ಪ್ರತಿಯೊಂದು ಕೂಡ ನಾವು ಈ ಒಂದು ಡೇಟಾದಲ್ಲಿ ಮಾಸ್ಟರ್ ಡೇಟಾ ಅಂತ ಕರಿತೀವಿ. ಇದನ್ನ ಆಕ್ಸೆಸ್ ಮಾಡೋದು ಹೇಗೆ, what are the T codes, ಇದನ್ನ ಹೇಗೆ ಆಕ್ಸೆಸ್ ಮಾಡಬೇಕು ಅಂತ ಚೆಕ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಣ. Fine. So let me open S A P for you people. Okay, this is my S A P, and uh, let me uh, we need user I D and password. Uh, let me have my user I D, that is okay, and uh, my password. Okay, wrong password, case sensitive.
Great. Let me, okay. So I think we are in. Finally, we are in to S A P S A P Easy Access. Okay. So first T code for S A P M M will be, uh, let's go with that is M M zero one. So ಈ ಒಂದು ಕಮಾಂಡ್ ಲೈನ್ ಅಲ್ಲಿ ನೀವು ಮಾಡಬೇಕಾಗತ್ತೆ M zero one. Okay, which creates material initial screen. ನಾವು ಏನೇನ್ ಮೆಟೀರಿಯಲ್ ನ we can take it as stock item, ಏನೇನ್ ಮೆಟೀರಿಯಲ್ ನಾವು ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ ಅಂದ್ರೆ ಪರ್ಚೇಸ್ ಮಾಡಿದೀವಿ, ಆ ಒಂದು ಮೆಟೀರಿಯಲ್ಸ್ ನ ಡೇಟಾ ನಾವು ಇಲ್ಲಿ ಕ್ರಿಯೇಟ್ ಮಾಡಬಹುದು. Okay, next if you want to change, okay, small mistake ಆಗಿದೆ S A P M M ಅಲ್ಲಿ ಮೆಟೀರಿಯಲ್ ಕ್ರಿಯೇಟ್ ಮಾಡುವಾಗ ನೇಮ್ ಆಗಿರ್ಬೋದು, ಇಲ್ಲ ಮೆಟೀರಿಯಲ್ ಟೈಪು, ಇಂಡಸ್ಟ್ರಿ ಸೆಕ್ಟಾರು, ಇಲ್ಲ ಮೆಟೀರಿಯಲ್ ಏನು ಅನ್ನೋದು ಮಿಸ್ಟೇಕ್ ಆಗಿದೆ ಅಂದ್ರೆ ಅದನ್ನು ಚೇಂಜ್ ಮಾಡ್ಬೇಕಾಗತ್ತೆ. ಅದಕ್ಕೆ ಟಿ ಕೋಡ್ ಬಂದ್ಬಿಟ್ಟು that is M M zero two. Okay, so let's go back back ಹೋಗ್ಬೇಕು to the fresh page, that is M M zero two. Okay, ಈಗ ಮೆಟೀರಿಯಲ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ಡೇಟಾ ನಾವು ಕೊಡ್ಬೇಕಾಗಿರುತ್ತಲ್ವಾ, ಕೊಟ್ಟಿರ್ತೀವಿ. ಆ ಡೇಟಾ ಕೊಟ್ಟಾಗ ನಾವಿಲ್ಲಿ ನಂಬರ್ನ ಚೇಂಜ್ ಮಾಡಬಹುದು. Okay, so let's go to the next, that is display material. So ಈಗ ನಮಗೆ ಯಾವ್ಯಾವ ಡೇಟಾ ಸ್ಟೋರ್ ಆಗಿದೆ ಅಂತ ನಾವು ಈ ಒಂದು ಇನಿಷಿಯಲ್ ಸ್ಕ್ರೀನ್ ಡಿಸ್ಪ್ಲೇ ಮೆಟೀರಿಯಲ್ ಅಲ್ಲಿ ಚೆಕ್ ಮಾಡಬಹುದು. ಓಕೆ, ಸೊ ಇದರಿಂದ ಏನಾಗುತ್ತೆ, ಮೆಟೀರಿಯಲ್ ಟೈಪ್ ಏನ್ ಸ್ಟೋರ್ ಆಗಿದೆ, ಎಷ್ಟು ಯೂನಿಟ್ಸ್ ಇದೆ, ಯೂನಿಟ್ ಆಫ್ ಮೆಜರ್ ಏನು, ಹಾಗೆ ಯಾವ ಪ್ಲಾಂಟ್ ಅಲ್ಲಿ ಇದು ಲೊಕೇಟ್ ಆಗಿದೆ, ಅದೇ ರೀತಿ ಡೇಟ್ ನ ವ್ಯಾಲ್ಯೂಯೇಷನ್ ಕೂಡ ನಾವು ಇಲ್ಲಿ ಮಾಡಬಹುದು. ಓಕೆ, ಸೊ ನಾವು let's go to the next part, that is vendor master. ಈಗ ನಮ್ಮ ಡೇಟಾನ ನಾವು ಯಾರು ಸಪ್ಲೈಯರ್ ಡೇಟಾ ಏನಿದೆ, ಎಷ್ಟು ನಾವು ತಗೊಂತೀವಿ, ಈ ಒಂದು ಡೇಟಾನ ಚೆಕ್ ಮಾಡಬೇಕು. ಅದಕ್ಕೆ ಒಂದು ಕೆಲವು ಟಿ ಕೋಡ್ಸ್ ಇದೆ. ಸೊ ಅದು ಚೆಕ್ ಮಾಡಿದಾಗ the first code, that is X K zero one. X K zero ಏನ್ ಮಾಡುತ್ತೆ, ಒಬ್ಬ ವೆಂಡರ್ ಕ್ರಿಯೇಟ್ ಮಾಡೋಕೆ ನಮಗೆ ಇನಿಷಿಯಲ್ ಸ್ಕ್ರೀನ್ ಪ್ರೊವೈಡ್ ಮಾಡುತ್ತೆ. ಸೊ ವೆಂಡರ್ ನೋಡ್ಬೋದು, ವೆಂಡರ್ ನೇಮ್, ಕೋಡ್, ಆ ವೆಂಡರ್ ಕಂಪನಿ ಕೋಡ್ ಏನಿರುತ್ತೆ ಎಸ್ ಎ ಪಿ ಅಲ್ಲಿ, ಅವನು ಅದನ್ನ ರಿಜಿಸ್ಟರ್ ಮಾಡಿಸಿದ್ರೆ ಕಂಪನಿ ಅದನ್ನ ಕೊಡ್ಬೋದು, ಇಲ್ಲ ನಾವೇ ಕೊಡ್ಬೋದು. ಯಾವ ಆರ್ಗನೈಸೇಷನ್ ಪರ್ಚೇಸಿಂಗ್ ಮಾಡ್ತಾ ಇದೆ, ಅಕೌಂಟ್ ಗ್ರೂಪ್ ಏನು, ಅಂಡ್ ವೆಂಡರ್ ಅವರ ಕಂಪನಿ ಕೋಡು ಮತ್ತೆ ಪರ್ಚೇಸಿಂಗ್ ರೆಫರೆನ್ಸ್ ತಗೊಂಡಾಗ ಈ ರೀತಿ ಬರುತ್ತೆ. So next we are going with, if ಇದರಲ್ಲಿ ಮಿಸ್ಟೇಕ್ ಅವರೇ ಚೇಂಜ್ ಮಾಡ್ಬೇಕಲ್ವಾ. So let's go with X K zero two.
X K zero two. Okay, so ನಾವೀಗ ವೆಂಡರ್ನ ಚೇಂಜ್ ಮಾಡ್ಬೋದು, ವೆಂಡರ್ ಡೀಟೇಲ್ಸ್ ಚೇಂಜ್ ಮಾಡ್ಬೋದು. If business same ಇದ್ದು ಕಂಪನಿ ನೇಮ್ ಚೇಂಜ್ ಆಯ್ತು ಅಂದಾಗ ಅಲ್ಲಿ ನಾವು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಚೇಂಜಸ್ ಮಾಡಬೇಕು ಅಂದ್ರೆ ನಾವು S A P M M ಅಲ್ಲಿ ಈ ಒಂದು ಆಪ್ಷನ್, ಈ ಒಂದು X K zero two option ನ ಕೊಟ್ಟು ನಾವು ಚೇಂಜಸ್ ಮಾಡಬಹುದು. Okay, and next moving to the next part, that is X K zero three. So ಈಗ ಏನ್ ಮಾಡುತ್ತೆ, ಇದು ವೆಂಡರ್ ಡೀಟೇಲ್ಸ್ ನ ಡಿಸ್ಪ್ಲೇ ಮಾಡುತ್ತೆ. ಸೊ ಇದು ನಮ್ಮ ವೆಂಡರ್ ಯಾರಿದ್ದಾರೆ, ಯಾರು ನಮ್ಗೆ ಡೇಟಾ ಕೊಡ್ತಾ ಇದ್ದಾರೆ, ಯಾರು ನಮ್ಗೆ ಸಪ್ಲೈ ಮಾಡ್ತಾ ಇದಾರೆ, ಅವರ ಒಂದು ಡೇಟಾ ಚೆಕ್ ಮಾಡಬೇಕು ಅಂದ್ರೆ ಅವರ ಕಂಪ್ಲೀಟ್ ಡೇಟಾ ನಮ್ಗೆ ಇದು ಡಿಸ್ಪ್ಲೇ ಮಾಡುತ್ತೆ ಅಂತ ಅರ್ಥ. ಓಕೆ, ಸೊ ಇದರಿಂದ ನಾವೇನ್ ಕಲಿಬಹುದು, ಇದರಿಂದ ನಮ್ಗೆ ಏನ್ ಯೂಸ್ ಆಗುತ್ತೆ ಅಂದ್ರೆ ವೆಂಡರ್ ಅಡ್ರೆಸ್ ಸ್ಟೋರ್ ಮಾಡ್ಬೋದು, ಅದೇ ರೀತಿ ಪೇಮೆಂಟ್ ಟರ್ಮ್ಸ್ ಏನ್ ಬರುತ್ತೆ ಅದು, ಹಾಗೆ ಬ್ಯಾಂಕ್ ಡೀಟೇಲ್ಸ್, ಇವೆಲ್ಲ ನಾವು ಇದ್ರೆಲ್ಲ ಸ್ಟೋರ್ ಮಾಡ್ಬೋದು. ಓಕೆ, ಸೊ ನಾವು let's go to the third part, that is purchasing info record. ಇವಾಗ ವೆಂಡರ್ ಏನೋ ಸಪ್ಲೈ ಕೊಟ್ಟ, ಪರ್ಚೇಸ್ ಮಾಡೋದು ನಾವು ತಾನೇ. ಸೊ ನಾವು ಎಷ್ಟು ಕ್ವಾಂಟಿಟಿ ಪರ್ಚೇಸ್ ಮಾಡಿದ್ವಿ, ಏನೇನ್ ಪರ್ಚೇಸ್ ಮಾಡಿದ್ದೀವಿ, ಅದನ್ನ ನಾವು ಯಾವ ರೀತಿ ಚೆಕ್ ಮಾಡಬೇಕು ಯೂಸಿಂಗ್ ಟಿ ಕೋಡ್ಸ್ ಅಂತ ಹೇಳಿದಾಗ, ಇದು ಈ ಟಿ ಕೋಡ್ಸ್ ಎಲ್ಲಾ ಕಡೆ ಎಲ್ಲಾ ಒಂದು ಬಿಸ್ನೆಸ್ ಅಲ್ಲೂ ಕೂಡ ಯಾರ್ಯಾರು ಎಂ ಎಂ ಯೂಸ್ ಮಾಡ್ತಾ ಇದಾರೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಕೆಲವೊಂದು ಟ್ರಾನ್ಸಾಕ್ಷನ್ ಕೋಡ್ಸ್ ಮತ್ತೆ transaction pages. Okay, first thing is M E one one, E one one. So ಈಗ ನಾವು ಪರ್ಚೇಸ್ ಆರ್ಡರ್ ನ ಇನ್ಫೋನ ಕ್ರಿಯೇಟ್ ಮಾಡಬಹುದು. ಯಾರು ವೆಂಡರ್, ಮೆಟೀರಿಯಲ್ ಏನು, ಯಾವ ಆರ್ಗನೈಸೇಷನ್ ಇಂದ ಪರ್ಚೇಸ್ ಮಾಡ್ತೀವಿ, ಯಾವ ಪ್ಲಾಂಟ್, ಇನ್ಫಾರ್ಮೇಶನ್ ರೆಕಾರ್ಡ್ ಪ್ರತಿಯೊಂದು. ಮತ್ತೆ ಕ್ಯಾಟಗರಿ ಚೆಕ್ ಮಾಡಿದಾಗ standard, sub contracting, pipe line, consignment ಈ ರೀತಿ ಬರುತ್ತೆ. ಸೊ ಇದನ್ನ ನಾವು ನೆಕ್ಸ್ಟ್ ಎಂ ಎಂ ನ ಇನ್ ಡೆಪ್ತ್ ಆಗಿ ಕಲಿತಾ ಹೋದಾಗ ನಾವು ಇದನ್ನ ಚೆಕ್ ಮಾಡಬಹುದು. And next is M E one two to check or to change the record information. Information ಅನ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ we can go with that is M E one two ನ ಯೂಸ್ ಮಾಡಿಕೊಂಡು ನಾವು ಡೇಟಾನ ಚೇಂಜ್ ಮಾಡಬಹುದು. ಸೊ ಅದೇ ರೀತಿ let's go to the third one, that is M E one three, which give us a display. The same create, change, display. ಈ ಮೂರು ತುಂಬಾ important for M M. Okay, and ಇದರಲ್ಲಿ ನಾವು ಡಿಸ್ಪ್ಲೇ ಇನ್ಫಾರ್ಮೇಶನ್ ಡಿಸ್ಪ್ಲೇ ಮಾಡಬಹುದು. So next we have procurement process with T codes. ಓಕೆನಾ? ಸೊ ಇದು ಒಂದು core business of S A P M M ಅಂತ ತಗೊಂಡ್ರೆ ಪರ್ಚೇಸ್ ರೆಕ್ವಿಸಿಷನ್ ಅಂತ ಹೇಳ್ತೀವಿ, P R. Okay, so next ಇದರಲ್ಲಿ ಫಸ್ಟ್ ಬರುವಂತದ್ದು ಪರ್ಚೇಸ್ ರಿಕ್ವಿಸಿಷನ್ ಅಂದ್ರೆ Purchase Order ಅಂತ ಕೂಡ ನೀವು ತಗೊಬಹುದು. ಓಕೆನಾ? So next that is M E five one N. So open ಮಾಡಿದಾಗ ನಮಗೆ okay, we are getting create purchase requisition. So ನಮ್ಗೆ ಏನ್ ಬೇಕು, what is the requirement we have, ಈಗ ಎಷ್ಟು ಕ್ವಾಂಟಿಟಿ ಬೇಕಾಗತ್ತೆ ಅಂಡ್ ಚೆಕ್ ಮಾಡ್ಬೋದು ನೀವು. ಮೆಟೀರಿಯಲ್ ಏನು, short text, description of material, ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು unit, what is the unit of the particular quantity, is it a litres, ಆರ್ ಕೆ ಜಿಸ್ ಇದೆಯಾ, ಇಲ್ಲ ನಂಬರ್ಸ್ ಇದೆಯಾ, ಎನ್ ಒ ಎಸ್ ಇದೆಯಾ, ಪಿ ಸಿ ಎಸ್ ಇದೆಯಾ, ಇದು ಕ್ವಾಂಟಿಟಿ ಆಗುತ್ತೆ. ಅಂಡ್ ಡೆಲಿವರಿ ಡೇಟ್ ಇದೆ, ಅಂಡ್ ಮೆಟೀರಿಯಲ್ ಗ್ರೂಪ್ ಯಾವುದಕ್ಕೆ, ಅಂಡ್ ಪ್ಲಾಂಟ್, ಪ್ರತಿಯೊಂದು ಕೂಡ ಸ್ಟೋರೇಜ್ ಲೊಕೇಶನ್ ಪ್ರತಿಯೊಂದು ಕೂಡ ನಾವು ಇಲ್ಲಿ ಇನ್ ಡೀಟೇಲ್ ಆಗಿ ನಾವು ಚೆಕ್ ಮಾಡಬಹುದು. ಸೊ ಪರ್ಚೇಸ್ ರಿಕ್ವಿಸಿಷನ್, ನಾವು ಪರ್ಚೇಸ್ ಆದ್ಮೇಲೆ ಆ ಒಂದು ರೆಕಾರ್ಡ್ಸ್ ಮೇಂಟೈನ್ ಆಗಿರ್ಬೋದು, ಇಲ್ಲ ಅಂದ್ರೆ ಏನೇನ್ ಬೇಕಾಗತ್ತೆ ಪ್ರತಿಯೊಂದು ಕೂಡ ನಾವು ಇಲ್ಲಿ ಚೆಕ್ ಮಾಡಬಹುದು. ಸೊ ನೆಕ್ಸ್ಟ್ ಇದನ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ that is M E five two N. So same it follows display purchase requisition or change purchase requisition, ಎರಡು ಕೂಡ ಸೇಮ್ ಬರುತ್ತೆ, ಎರಡು ಕೂಡ ಸೇಮ್ ಕೋಡಲ್ಲಿ ಯೂಸ್ ಮಾಡ್ತೀವಿ. ಚೆಕ್ ಮಾಡಬಹುದು ಈಗ M E five two N display requisition request ಬಂದಿದೆ. In the same way M E five three N, it gives the same, it gives the display purchase requisition, ಎರಡು ಸೇಮ್ ಬರುತ್ತೆ. So no requirement in changes. Next we have, and ಈಗ ಚೆಕ್ ಮಾಡಿದಾಗ ಈಗ ನಾವು ನಮ್ಮ ನಮ್ಮ ಹತ್ರ ಒಬ್ರು ಪರ್ಚೇಸ್ ಮಾಡ್ತಾ ಇದಾರೆ ಅಂತ ಅನ್ಕೊಳ್ಳೋಣ. ಸೊ ಏನ್ ಮಾಡ್ಬೋದು, ನನಗೆ ಈ ತರ ಐಟಮ್ಸ್ ನಾನು ನಿಮ್ಮ ಹತ್ರ ಪರ್ಚೇಸ್ ಮಾಡಬೇಕು, ನನ್ನ ಹತ್ರ ಕೆಲವೊಂದು ಲಿಸ್ಟ್ ಇದೆ, ಆ ಒಂದು ಲಿಸ್ಟ್ಗೆ ನನಗೊಂದು ಕೊಟೇಶನ್ ಮಾಡ್ಕೊಡಿ. ಸೊ ರಿಕ್ವೆಸ್ಟ್ ಫಾರ್ ಕೊಟೇಶನ್ ಅಂತ ಬರುತ್ತೆ. ಸೊ ಇದನ್ನ ಹೇಗೆ ನಾವು ಮಾಡೋದು ಅಂತ ಹೇಳಿದ್ರೆ that is M E forty one. If you go for M E forty one, that is R F Q, R F Q ಬರುತ್ತೆ. And so next we have M E forty two. Okay, we have to go back, sorry, M E forty-two. So which gives us create R F Q. Okay, M E forty-two will create R F Q, and M E forty-three, if you check for M E forty-three, sorry, um, no mistake. Okay, wait, M E forty-two. Okay, M E forty-two is change R F Q. Okay, so request quotation ಏನಿರುತ್ತೆ ಅದನ್ನ ನಾವು ಇಲ್ಲಿ ಚೇಂಜಸ್ ಮಾಡ್ಬೋದು. ಅಂಡ್ ಏನಾದ್ರು ಲೈಕ್ ಕಾಸ್ಟ್ ತುಂಬಾ ಹೈ ಆಯ್ತು ಅಂದ್ರೆ ಕ್ವಾಂಟಿಟಿ ಇರ್ಬೋದು, ಇಲ್ಲ ಅಂದ್ರೆ ಪ್ರೈಸಸ್ ಅಲ್ಲಿ ಕಡಿಮೆ ಮಾಡಿಸೋದಿರ್ಬೋದು. ಇದನ್ನು ನಾವು ಈ ಒಂದು ಪ್ರೊಸೆಸ್ ಅಲ್ಲಿ ಮಾಡ್ಬೋದು. And let's go to the next one, that is M E four three. M E four three ಕೊಟ್ಟಾಗ ಇದು ಡಿಸ್ಪ್ಲೇ ಮಾಡುತ್ತೆ. ರಿಕ್ವೆಸ್ಟ್ ಏನಿದೆ ಆ ಒಂದು ಕೊಟೇಶನ್ ಡಿಸ್ಪ್ಲೇಸ್ ನಾವು ಇಲ್ಲಿ ಚೆಕ್ ಮಾಡ್ಬೋದು. Okay, so next let's go to the next part. So ಇದರಿಂದ ನಾವೇನ್ ಮಾಡೋದು, ವೆಂಡರ್ ಕೊಟೇಶನ್ಸ್ ನ ನಾವು ತಗೊಂಡ್ರೆ ಏನೇನ್ ಬರುತ್ತೆ important. M E two one N. Okay, so purchase ಅಂದ್ರೆ ಏನ್ ಬರ್ಬೋದು ಇಂಪಾರ್ಟೆಂಟ್ ಒಂದು ಕಡೆ ಎಕ್ಸಾಂಪಲ್, ಈಗ ಮನೆಯಲ್ಲಿ ಏನಾದ್ರು ಐಟಮ್ ತರಬೇಕು, ಗ್ರೋಸರಿ ತರಬೇಕು ಅಂತ ಹೋಗ್ತೀರಾ, ಆಗ ನೀವೊಂದು ಲಿಸ್ಟ್ ತಗೋತೀರಾ ಏನೇನ್ ತಗೋಬೇಕು ಅಂತ. That is nothing but a purchase order. Okay, ನಿಮ್ಮ ಕಂಪನಿಗೆ ಏನೇನು ಐಟಮ್ ಬೇಕು ಅಂತ ನೀವೇನು ಲಿಸ್ಟ್ ಮಾಡ್ಕೊಂತೀರಾ, purchase items, that is your purchase order to the supplier or the vendor. Okay, so how to create it? First thing, that is M E two one N. If you open it, so we can see purchase order create ಆಗುತ್ತೆ. So ಏನ್ ಬರ್ತಾ ಇದೆ, order delivered, still in delivery, material ಏನ್ ಬೇಕು, ಪರ್ಚೇಸ್ ಆರ್ಡರ್ ಕ್ವಾಂಟಿಟಿ ಎಷ್ಟು, ಅಂಡ್ ಇವೆಲ್ಲ ನಿಮ್ಗೆ ಇನ್ ಡೆಪ್ತ್ ಆಗಿ ಬರುತ್ತೆ ನೆಕ್ಸ್ಟ್. ಅಂಡ್ ಚೆಕ್ ಮಾಡ್ಬೋದು ಈಗ ಡೆಲಿವರಿ, ನೆಟ್ ಪ್ರೈಸು ಏನಿದೆ ಪ್ರತಿಯೊಂದು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. And next is you want to change the same M E two two N to change the display ಬರ್ತಾ ಇದೆ. Okay, M E two three N, that is M E two three N. Okay, wait, wait, M E two three N display ಎರಡು ಸೇಮ್ ಬರ್ತದೆ, ಚೇಂಜ್ ಮಾಡ್ಬೋದು, ಡಿಸ್ಪ್ಲೇನು ಅಲ್ಲೂ ಮಾಡ್ಬೋದು. ಓಕೆ, ಸೊ ಇದೇನಂದ್ರೆ ಒಂದು ಲೀಗಲ್ ಡಾಕ್ಯುಮೆಂಟ್ ಒಬ್ಬ ವೆಂಡರ್ಗೆ ನಾವು ಕಳಿಸ್ತಾ ಇರೋದು, ನಾನು ಈ ಐಟಮ್ ಪರ್ಚೇಸ್ ಮಾಡ್ತಾ ಇದ್ದೀನಿ ಅಂತ ಒಂದು ಆರ್ಡರ್ ಕಳಿಸ್ತಾ ಇದ್ದಾರೆ. ಅದನ್ನ ನಾವು ಒಂದು ಪರ್ಚೇಸ್ ಆರ್ಡರ್ನ ಈ ರೀತಿ ನಾವು ಆಕ್ಸೆಸ್ ಮಾಡ್ಬೋದು. Okay, so next goods receipt. ಈಗ ನಾನು ಪರ್ಚೇಸ್ ಆರ್ಡರ್ ಕೊಟ್ಟಿದ್ದೀನಿ, ಕಸ್ಟಮರ್ ವೆಂಡರ್ ಏನ್ ಮಾಡಿದ್ದಾನೆ, ನನಗೆ ಐಟಮ್ ನ ಕಳಿಸಿದ್ದಾನೆ, ಅದಕ್ಕೆ ನಾನೊಂದು ರೆಸಿಪ್ಟ್ ಕೊಡ್ತಾ ಇದ್ದೀನಿ, that is goods receipt. Okay, it is it is taken as goods goods receipt. That is M I G O press ಮಾಡಿದಾಗ ನಿಮಗೆ ಗೂಡ್ಸ್ ರೆಸಿಪ್ಟ್ ಒಂದು. Okay, it is loading. Okay, we can see goods receipt purchase order. Purchase ಮಾಡಿದ್ವಿ, ಅದಕ್ಕೆ ನಮಗೊಂದು ಗೂಡ್ಸ್ ರೆಸಿಪ್ಟ್ ಅನ್ನು ಕೊಡ್ತಾ ಇದ್ದಾರೆ. Okay, so next let's go for invoice verification. So ಏನಕ್ಕೆ ಅಂದ್ರೆ it is match ಇದು ನಮ್ಮ ಪರ್ಚೇಸ್ ಆರ್ಡರ್ ಮತ್ತೆ ಗೂಡ್ಸ್ ರೆಸಿಪ್ಟ್ ಮ್ಯಾಚ್ ಆಗಬೇಕು. ಓಕೆ, ಫೈನಲ್ ಪರ್ಚೇಸ್ ಅಂತ ತಗೊಬೋದು. ಓಕೆ, ಇನ್ವಾಯ್ಸ್ ವೆರಿಫಿಕೇಶನ್ ಈಗ ನಾವೆಲ್ಲ ಪರ್ಚೇಸ್ ಮಾಡಿದಾಗ ಮಾತ್ರ ನಮಗೆ ಇನ್ವಾಯ್ಸ್ ಅಂತ ಬರುತ್ತೆ ಆಫ್ಟರ್ ಪೇಮೆಂಟ್. ಬಿಫೋರ್ ಪೇಮೆಂಟ್ ಯಾರು ನಮಗೆ ಒಂದು ಇನ್ವಾಯ್ಸ್ ನ ಕೊಡೋದಿಲ್ಲ. ವೆರಿಫಿಕೇಶನ್ ಅಂತ ತಗೊಂಡಾಗ what we are getting is that is M I R O. It will give us, okay, so company code ಕೇಳ್ತಾ ಇದೆ ಅಗೇನ್, because ನಾ ಹೇಳಿದ್ದೆ it always structure organization always work with company code, plant and storage. Okay, so fine, let's see. So this is what it is, uh, invoice verification. So ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಅಂಡ್ ಎಲ್ಲರಿಗೆ ತುಂಬಾ ಇಷ್ಟ ಆಯ್ತು. ಸೊ ನೆಕ್ಸ್ಟ್ ಬರುವಂತಹ S A P S D sales and distribution T codes ನ ಕೂಡ ಇದೇ ರೀತಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ for creating new new videos. So please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.